ಹೆದ್ದಾರಿ ಕಾಮಗಾರಿಗಳ ಅವ್ಯವಸ್ಥೆಗೆ ವಾಹನ ಸವಾರರು ಹೈರಾಣಾಗಿ ಹೋಗಿದ್ದು, ಸುರತ್ಕಲ್ ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರಲ್ಲಿ ಅರೆಬರೆ ಕಾಂಕ್ರೀಟ್ ಹಾಗೂ ಡಾಂಬರ್ ಹಾಕಿದ್ದು, ಇದೀಗ ಭಾರಿ ಮಳೆಗೆ ಹೆದ್ದಾರಿ ಹೊಂಡಮಯವಾಗಿದೆ. ಈ ಹೊಂಡಕ್ಕೆ ಸ್ಕೂಟರ್ ಸವಾರರೊಬ್ಬರು ಬಿದ್ದು ಗಾಯಗೊಂಡಿದ್ದಾರೆ. ಇದರಿಂದ ಬೇಸತ್ತಂತಹ ಇವರು ತಾವು ಬಿದ್ದ ಹೊಂಡದಲ್ಲೇ ತಮ್ಮ ಸ್ಕೂಟರ್ ಅನ್ನು ನಿಲ್ಲಿಸಿ ತಾವು ಅದರ ಪಕ್ಕದಲ್ಲೇ ನಿಂತು ಈ ದುರವಸ್ಥೆಯ ಬಗ್ಗೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಲ್ಲದೆ ಹೆದ್ದಾರಿಯಲ್ಲಿ ಸಾಗುತ್ತಿದ್ದಂತಹ ಇತರ ವಾಹನ ಸವಾರರಿಗೂ ಗುಂಡಿಗಳ ಕುರಿತು ಎಚ್ಚರಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಇಷ್ಟೆಲ್ಲ ಆದ್ರೂ ಇಲ್ಲಿನ ಸರ್ವಿಸ್ ರಸ್ತೆಯಲ್ಲಿ ಸಂಚಾರ ಪೊಲೀಸರು ದಂಡ ವಿಧಿಸುವಲ್ಲಿಯೇ ನಿರತರಾಗಿದ್ದು, ಈ ಕುರಿತು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಕ್ಕಳು ಸಾಯ್ತಾ ಇದ್ರಲ್ಲ, ಶಾಲೆ ಜೋಕುಲು ಸೈದು ಏನತ್ತೆ ಬೋಲು ಎಂಕುಲನ್ನು ಮಲ್ಲೆಂತಿ ಎಂಕುಲು ಬದುಕುದರಿಂದಲ ಮಲ್ಲೆಂತಿ ಅನ್ನ ಜೋಕುಲು ಐನನ್ನು ತೋಳ್ಲೆ.
ಇಲ್ಲಿ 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 ಬಾ, ಇಲ್ಲಿ ಬಾ. ಏ, ಅಲ್ಲಿ ತೋರಿಸಿ, ಕಾಲು ತೋರಿಸಿ, ಕಾಲು ತೋರಿಸಿ, ಕಾಲು.
ಈಗ ಹೋಗ್ತಾರೆ, ಬರ್ತಾರೆ.
ಹಾ, ಆಯ್ತು, ಅದು ಹೋಯ್ತು, ಹೋಯ್ತು, ಅದು ಹೋಯ್ತು ನೋಡಿ.